Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಲೋಕಸಭಾ ಚುನಾವಣೆಗೆ ಇನ್ನೇನು ಕೌಂಟ್ ಡೌನ್ ಶುರುವಾಗ್ತಾ ಇದೆ. ಈ ಸಂದರ್ಭದಲ್ಲಿ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳ ಮೇಲೆ ಸಾಕಷ್ಟು ಪಕ್ಷಗಳು ಸರ್ಕಸ್ ಅನ್ನ ಮಾಡ್ತಾ ಇದೆ. ಯಾವ್ಯಾವ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಬೇಕು, ಯಾರಿಗೆ ಯಾವ್ದು ಸೂಕ್ತ ಅನ್ನೋ ಮಟ್ಟಿಗೆ. ಹಾಗೆ ಸಾಕಷ್ಟು ಒಂದು ಅಭ್ಯರ್ಥಿಗಳು ಕೂಡ ತಮ್ಮವರನ್ನ ಕಣಕ್ಕಿಳಿಸೋದಕ್ಕೆ ಬೇಕಾದ ಲಾಬಿಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಈ ಹಂತದಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರ ಯಾವ ರೀತಿ ಹೈ ವೋಲ್ಟೇಜ್ ಆಗಿ ಪಡ್ಕೊಂಡಿದೆ, ಕನ್ವರ್ಟ್ ಆಗಿದೆ ಅನ್ನೋದು ನಿಮ್ಗೂ ಕೂಡ ಗೊತ್ತಿದೆ. ಆದ್ರೆ ಈ ಮಂಡ್ಯ ಮತ್ತು ಬೆಂಗಳೂರಿನ ಬೇರೆ ಬೇರೆ ವಿಭಾ ಲೋಕಸಭಾ ಕ್ಷೇತ್ರಗಳ ಈ ಗುದ್ದಾಟದ ನಡುವೆ ಸೈಲೆಂಟ್ ಆಗಿ ರಾಜಕೀಯ ಲೆಕ್ಕಾಚಾರ ಹಾಕ್ತಾ ಬಹಳ ಮುಂದೆ ಹೋಗಿರುವಂತದ್ದು ಬೆಳಗಾವಿ. ಸ್ನೇಹಿತರೆ, ಬೆಳಗಾವಿ ಅತಿ ದೊಡ್ಡ ಜಿಲ್ಲೆ, ಆ ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರುವಂತಹ ಲೋಕಸಭಾ ಕ್ಷೇತ್ರ. ಆದ್ರೆ ಇಲ್ಲಿರುವಂತದ್ದು ರಾಜಕೀಯ ಅಂದಾಕ್ಷಣ ಕಣ್ಮುಂದೆ ಬರ್ತಾ ಇದ್ದಿದ್ದು ಜಾರಕಿಹೊಳಿ ಕುಟುಂಬ. ದಶಕಗಳಿಂದ ಕೂಡ ಇಲ್ಲಿ ಅತ್ಯಂತ ಒಂದು ಪ್ರಭಾವಿಯಾಗಿರುವಂತಹ ಕುಟುಂಬದಲ್ಲಿ ಯಾರಾದ್ರೂ ಅಣ್ಣ ತಮ್ಮಂದ್ರಲ್ಲಿ ಒಬ್ರು ವಿಧಾನಸಭೆಯಲ್ಲಿ ಇರ್ತಿದ್ರು, ಇಲ್ಲ ಲೋಕಸಭೆಯಲ್ಲಿ ಇರ್ತಿದ್ರು, ಯಾವುದೇ ಪಕ್ಷ ಆದ್ರೂ ಸರಿ ಅಧಿಕಾರದಲ್ಲಿ ಇರ್ತಾ ಇದ್ರು. ಈ ರೀತಿಯಾಗಿ ಜಾರಕಿಹೊಳಿ ಕುಟುಂಬ ಇಲ್ಲಿ ಸಾಕಷ್ಟು ಪ್ರಾಬಲ್ಯವನ್ನ ಮೆರೆದಿತ್ತು. ಆದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಸ್ವಲ್ಪ ಚಿತ್ರಣ ಬದಲಾಗಿದೆ. ಇಲ್ಲಿ ಬೇರೆ ಬೇರೆ ರಾಜಕೀಯ ಮುಖಂಡರು ಕೂಡ ಜಾರಕಿಹೊಳಿ ಕುಟುಂಬಕ್ಕೆ ಪೈಪೋಟಿ ನೀಡುವ ಮಟ್ಟಿಗೆ ಬೆಳೀತಾ ಇದ್ದಾರೆ. ಹಾಗೆ ಈ ರೀತಿಯಾಗಿ ಬೆಳೆದು ಜಾರಕಿಹೊಳಿ ಕುಟುಂಬದ ಮಟ್ಟಿಗೆ ಸ್ವಲ್ಪ ಪೈಪೋಟಿಯನ್ನು ಕೊಡಬಲ್ಲ ಮತ್ತು ಗುರುತಿಸಿಕೊಂಡಿರುವಂತಹ ರಾಜಕಾರಣಿ Lakshmi Hebbalkar. ಸದ್ಯ siddaramaiah ಸರ್ಕಾರದಲ್ಲಿ ಸಚಿವೆ ಆಗಿರುವಂತಹ Lakshmi Hebbalkar ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಜಾರಕಿಹೊಳಿ ವಿರುದ್ಧ ಯಾವ ರೀತಿ ಕೆಲವೊಂದು ವಿಚಾರದಲ್ಲಿ ಎದುರಾಗಿ ನಿಂತರು, ಯಾವ್ಯಾವ ರೀತಿಯಾಗಿ ಅವರು siddaramaiah ನ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡ್ರು, ಡಿ ಕೆ she ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡ್ರು. ಈ ಮೂಲಕ ಸತೀಶ್ ಜಾರಕಿಹೊಳಿಗೆ ಸಡ್ಡು ಹೊಡೆಯುವ ಮಟ್ಟಿಗೆ ಹೆಬ್ಬಾಳ್ಕರ್ ಬೆಳೆದಿದ್ದಾರೆ ಅನ್ನೋದು ಸತ್ಯ. ಈ ರೀತಿಯಾಗಿ ತಾವು ಈಗ ರಾಜ್ಯ ರಾಜಕಾರಣದಲ್ಲಿ ಬಹಳ ಗಟ್ಟಿಯಾದಂತ ನೆಲೆಯನ್ನ ಹೆಬ್ಬಾಳ್ಕರ್ ಪಡ್ಕೊಂಡಿದ್ದಾರೆ, ಸಚಿವೆ ಆಗಿದ್ದಾರೆ, ಪ್ರಭಾವಿಯಾಗಿದ್ದಾರೆ, ಪ್ರಭಾವಿ ಖಾತೆಗಳನ್ನು ಕೂಡ ಹೊಂದಿದ್ದಾರೆ. ಈಗ ಅವರೀಗ ಕಣ್ಣಿಟ್ಟಿರುವಂತದ್ದು ಲೋಕಸಭಾ ಕ್ಷೇತ್ರದ ಮೇಲೆ. ಹಾಗಾಗಿ ನೇರವಾಗಿ ಇಲ್ಲಿ ಜಿದ್ದಿಗೆ ಬಿದ್ದಿರುವಂತದ್ದು ಜಾರಕಿಹೊಳಿ ಕುಟುಂಬದ ವಿರುದ್ಧ. ಸ್ನೇಹಿತರೆ, ಈಗ ಇಲ್ಲಿರುವಂತ ಟ್ವಿಸ್ಟ್ ಏನಂತ ಹೇಳಿದ್ರೆ, ಲಕ್ಷ್ಮೀ ಜಾರ್ಕಿ Lakshmi Hebbalkar ಅವರು ತನ್ನ ಮಗ ಮೃಣಾಲ್ ಹೆಬ್ಬಾಳ್ಕರ್ಗೆ ಟಿಕೆಟ್ ಕೊಡ್ಸೋದಕ್ಕೆ ಸಾಕಷ್ಟು ಸರ್ಕಸ್ ಅನ್ನ ಮಾಡ್ತಾ ಇದ್ರು. ಈಗಾಗ್ಲೇ ಹೈಕಮಾಂಡ್ ನ ಮಟ್ಟದಲ್ಲಿ ಕೂಡ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು. dk shivakumar ಅವರ ಮೂಲಕ, ಕೆಪಿಸಿಸಿ ಅಧ್ಯಕ್ಷ dk shivakumar ಅವರ ಮೂಲಕ ಕೂಡ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು. ಹಾಗೆ ಪಂಚಮಸಾಲಿ ಲಿಂಗಾಯತದ ಅಸ್ತ್ರವನ್ನ ಕೂಡ ಕಟ್ಕೊಂಡು ಹೈಕಮಾಂಡ್ ಮುಂದೆ ತನ್ನ ಶಕ್ತಿಯನ್ನ ತೋರಿಸಿದ್ರು. ಯಾಕೆ ಅಂತ ಹೇಳಿದ್ರೆ, ಜಿಲ್ಲಾ ರಾಜಕಾರಣದಲ್ಲಿ ಹೆಬ್ಬಾಳ್ಕರ್ ಈಗಾಗಲೇ ಸಂಪೂರ್ಣ ಹಿಡಿತವನ್ನ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಹಾಗೆ ಜಾರಕಿಹೊಳಿ ಕುಟುಂಬಕ್ಕೆ ಪರ್ಯಾಯವಾಗಿ ತಾವು ಕೂಡ ಬೆಳಿಬೇಕೇನ್ ಇರ್ಬೇ ಬೆಳಿಬೇಕು ಅನ್ನುವಂತ ಜಿದ್ದು ಅವರಲ್ಲಿ ಕಾಡ್ತಾ ಇದೆ. ಹೀಗಾಗಿ ತಮ್ಮ ಕುಟುಂಬವನ್ನು ಬೆಳೆಸೋದಕ್ಕೋಸ್ಕರ ಅವರು ತನ್ನ ಮಗನಿಗೆ ರಾಜಕೀಯ ನೆಲೆಯನ್ನು ಕೊಡೋದಕ್ಕೋಸ್ಕರ ಈಗಾಗಲೇ ಲೋಕಸಭಾ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ರು. ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಕೂಡ ತಮ್ಮ ಮಕ್ಕಳನ್ನ ಈ ಬಾರಿ ಕಣಕ್ಕಿಳಿಸ್ತಾರೆ ಅಂತೇಳಿ ಸಾಕಷ್ಟು ಲೆಕ್ಕಾಚಾರ ಇತ್ತು. ತಮ್ಮ ಮಗ ರಾಹುಲ್ ಮತ್ತು ಪ್ರಿಯಾಂಕಾ ಇಬ್ಬರಲ್ಲಿ ಒಬ್ಬರನ್ನ ಈ ಬಾರಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕೆ ಇಳಿಸ್ತಾರೆ ಅನ್ನಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಹೀಗಾಗಿ ಹೆಬ್ಬಾಳ್ಕರ್ ವರ್ಸಸ್ ಜಾರಕಿಹೊಳಿ ಅಂತೇಳಿ ಬರುತ್ತೆ ಅಂತ ಲೆಕ್ಕಾಚಾರ ಇತ್ತು. ಆದ್ರೆ ಸ್ನೇಹಿತರೆ, ಎಲ್ಲದಕ್ಕೂ ಬಿಗ್ ಟ್ವಿಸ್ಟ್. ಲೋಕಸಭಾ ಕ್ಷೇತ್ರದಿಂದ ನಾನು ಅಂದ್ರೆ ನಮ್ಮ ಕುಟುಂಬ ಹಿಂದೆ ಬಿದ್ದಿದೆ, ನಾವು ಸ್ಪರ್ಧೆ ಮಾಡೋದಿಲ್ಲ ಅಂತ ಖುದ್ದು ಸತೀಶ್ ಜಾರಕಿಹೊಳಿ ಕಡ್ಡಿ ಮುರಿದಾಗಿ ಹೇಳಿದ್ದಾರೆ. ಆ ಯಾಕೆ ಅಂತ ಹೇಳಿದ್ರೆ ಬೆಳಗಾವಿ ರಾಜಕಾರಣ ಅಂತ ಹೇಳಿದ್ರೆ ಅಲ್ಲಿ ಜಾರಕಿಹೊಳಿ ಕುಟುಂಬದವ್ರು ಇರ್ಲೇಬೇಕು. ಅದರಲ್ಲೂ ಕೂಡ ಲೋಕಸಭಾ ಚುನಾವಣೆ ಅಂತ ಬಂದ್ರೆ ಖಂಡಿತವಾಗಿ ಇಡೀ ಜಿಲ್ಲೆನ ಹಿಡಿತಕ್ಕೆ ತಗೊಳ್ಬೇಕಿತ್ತು. ಆದ್ರೆ ಈ ಸಲ ಎಲ್ಲಾ ಗೊಂದಲಗಳಿಗೆ ತೆರೆನ ಎಳೆದಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಆ ಒಂದು ಅವರ ಮಗನಿಗೆ ಟಿಕೆಟ್ ಅನ್ನ ಕೊಟ್ಟು ಅವರನ್ನ ರಾಜಕೀಯವಾಗಿ ಈ ಮೊದಲ ಇದ್ರಲ್ಲಿ ಹಂತದಲ್ಲಿ ಅವ್ರನ್ನ ಅತಂತ್ರವಾಗಿ ಮಾಡ್ಬೇಕಾ ಅನ್ನುವಂಥದ್ದು ಒಂದು ಪ್ರಶ್ನೆ, ಮತ್ತು ಸ್ವಲ್ಪ ಕಾದು ನೋಡಿ ಅವ್ರಿಗೆ ಅನುಭವ ಬಂದ ನಂತರ ಮಾಡುವ ಅಂತೇಳಿ ಒಂದು ಲೆಕ್ಕಾಚಾರ. ಮತ್ತು ಜಾರಕಿಹೊಳಿ ಕುಟುಂಬದಿಂದ ಇದುವರೆಗೂ ಯಾವ ಹೆಣ್ಣು ಮಕ್ಕಳು ಕೂಡ ರಾಜಕಾರಣಕ್ಕೆ ಬಂದಿಲ್ಲ. ಹೀಗಾಗಿ ಈ ಎಲ್ಲ ಲೆಕ್ಕಾಚಾರದಿಂದ ಅವರು ಆ ಲೋಕಸಭಾ ಕಡೆಗೆ ಅಷ್ಟು ಗಮನ ಕೊಟ್ಟಂಗಿಲ್ಲ. ಮತ್ತು ಸಚಿವ ಸತೀಶ್ ಜಾರಕಿಹೊಳಿಗೆ ಈಗ ರಾಷ್ಟ್ರ ರಾಜಕಾರಣಕ್ಕಿಂತ ರಾಜ್ಯ ರಾಜಕಾರಣದ ಮೇಲೆ ಪ್ರೀತಿ ಹೆಚ್ಚಾಗಿದೆ. ಒಂದು ವೇಳೆ ಅವರು ರಾಷ್ಟ್ರ ರಾಜಕಾರಣಕ್ಕೆ ಹೋದ್ರೆ ಜಿಲ್ಲೆ ಮೇಲಿನ ಹಿಡಿತ ತಪ್ಪುತ್ತೆ ಅನ್ನುವಂತ ಆತಂಕ ಅವ್ರಿಗೂ ಕೂಡ ಇದೆ. ಹೀಗಾಗಿ ಅವರು ಕೂಡ ಖುದ್ದು ನಾನು ಆ ಅಖಾಡಕ್ಕೆ ಇಳಿಯೋದಿಲ್ಲ ಅಂತಿದೆ ಹೇಳಿದ್ದಾರೆ. ಯಾಕೆಂತ ಹೇಳಿದ್ರೆ ಅವರು ಒಂದು ರಾಜ್ಯ ರಾಜಕಾರಣದ ಹಿಡಿತ ಜೊತೆಗೆ ಮುಖ್ಯಮಂತ್ರಿ ಸೀಟ್ ಮೇಲೆ ಕಣ್ಣಿಟ್ಟಿರುವಂತ ಕ್ಯಾಂಡಿಡೇಟ್ ಇದು ಯಾರು ಅಲ್ಲ ಅಂದ್ರೂ ಕೂಡ ಇದು ಬಹಳ ಬಹಿರಂಗವಾಗಿರುವಂತ ವಿಚಾರ. ಹೀಗಾಗಿ ಆ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿರುವಂತಹ ಸತೀಶ್ ಜಾರಕಿಹೊಳಿ ಇವತ್ತಲ್ಲ ನಾಳೆ ಸಿಎಂ ಆಗೇ ಆಗ್ತಾರೆ, ಅದಂತೂ ಖಂಡಿತ ಅನುಮಾನ ಇಲ್ಲ. ಹೀಗಿರುವಾಗ ಲೋಕಸಭೆ ಕ್ಷೇತ್ರಕ್ಕಿಂತ ವಿಧಾನಸಭೆ ಅಂದ್ರೆ ರಾಜ್ಯ ರಾಜಕಾರಣದಲ್ಲೇ ಹೆಚ್ಚಾಗಿ ತೊಡಗಿಸ್ಕೊಳ್ಳೋದಕ್ಕೆ ಚಿಂತೆಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ Lakshmi Hebbalkar ಈ ಸಂದರ್ಭಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಯಾವಾಗ ಜಾರಕಿಹೊಳಿ ಕುಟುಂಬ ಹಿಂದೆ ಸರ್ದಿದೆಯೋ, ಯಾವಾಗ ಆಸಕ್ತಿ ಇಲ್ಲ ಅನ್ನೋದು ಗೊತ್ತಾಯ್ತೋ, ಈ ಸಂದರ್ಭದಲ್ಲಿ ಅವಳು ತಮ್ಮ ಮಗ ಮೃಣಾಲ್ಗೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಈಗ ಇದನ್ನ ಓವರ್ಟೇಕ್ ಮಾಡ್ಕೊಂಡು Lakshmi Hebbalkar ಯಾವ ರೀತಿ ಹೈಕಮಾಂಡ್ ಬಳಿ ತಗೊಂಡು ಹೋಗ್ತಾರೆ ಮತ್ತು ಜಾರಕಿಹೊಳಿ ಕುಟುಂಬದ ಬೆಂಬಲ ಕೂಡ ಬೇಕು. ಮೃಣಾಲ್ ಇಲ್ಲಿ ಸ್ಪರ್ಧೆ ಮಾಡಿದ್ರು ಕೂಡ ಅದಕ್ಕೆ ಜಾರಕಿಹೊಳಿ ಕುಟುಂಬದ ಬೆಂಬಲ ಕೂಡ ಬೇಕಾಗತ್ತೆ. ಕಾಂಗ್ರೆಸ್ ಕೂಡ ಇದಕ್ಕೆ ಸಂಪೂರ್ಣ ಒಪ್ಪಬೇಕಾಗುತ್ತೆ. ಹೀಗಾಗಿ ಇಲ್ಲಿ ಜಾರಕಿಹೊಳಿ ಕುಟುಂಬ ಮತ್ತು ಹೆಬ್ಬಾಳ್ಕರ್ ಕುಟುಂಬ ಇಬ್ರು ಕೂಡ ಒಂದಾಗಿ ಕೆಲಸ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಬಿಜೆಪಿನಲ್ಲಿ ಕೂಡ ಸುರೇಶ್ ಅಂಗಡಿ ಅವರ ಕುಟುಂಬ ಮತ್ತು ಬೇರೆ ಬೇರೆ ಆಕಾಂಕ್ಷಿಗಳು ತಲೆ ಎತ್ತುತ್ತಾ ಇದ್ದಾರೆ. ಹೀಗಾಗಿ ಬಹಳ ಪ್ರಬಲವಾದಂತಹ ಆ ಪೈಪೋಟಿ ಇದೆ. ಹೀಗಾಗಿ ಒಗ್ಗಟ್ಟಿನಿಂದ ಹೋರಾಟ ಬೇಕಾಗುತ್ತೆ. ಹೀಗೆ ಸ್ನೇಹಿತರೆ, ಲೋಕಸಭಾ ಚುನಾವಣೆ ಹತ್ರ ಬರ್ತಿದ್ದಾಗೇನೆ ಕೇವಲ ಮಂಡ್ಯ ಮಾತ್ರ ಅಲ್ಲ, ಬೆಳಗಾವಿ ಕೂಡ ಅಷ್ಟೇ ಪ್ರಭಾವಿಯಾಗಿರುವಂತದ್ದು, ಅಷ್ಟೇ ಕುತೂಹಲಕಾರಿಯಾಗಿರುವಂತದ್ದು ಮತ್ತು ಪೈಪೋಟಿಯಿಂದ ಕೂಡಿರುವಂತದ್ದು. ಹೀಗಾಗಿ ಇಲ್ಲಿ ಯಾರು ಅಖಾಡಕ್ಕೆ ಇಳಿತಾ ಇದೆ ಅನ್ನೋದನ್ನ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಅಪ್ಡೇಟ್ಗಳನ್ನ ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.